ಅಲ್ಲ ಕಣಜ್ಜ, ಬಚ್ಚ ಇವತ್ತು ಅಣಬಿಗನ ಹೋಗಿ ಬರೋಣ. ಏ, ಊರರೆಲ್ಲನ ಸರಿಯಾಗಿ ಕಿತ್ಕೊಂಬಂದ್ರು. ಆ ನರ್ಸಜ್ಜ, ತಿರ್ಗಾ ಕರಿಯಜ್ಜ, ಅವರೆಲ್ಲರೂ, ಸಿದ್ದಪ್ಪ ಎಲ್ಲ ಒಂದೊಂದು ಟವಲ್ ಕಿತ್ಕೊಂಬಂದ್ರು ಕಣವು. ಹ್ಞೂ, ಬಚ್ಚ ಹೋಗಿ ಇವತ್ತು ಅಣಬಿಗನ ಹೋಗಿ ಬರೋಣ ನಾವು. ಇಲ್ಲೇ ಹೂ ಕಣ ಬೋರಜ್ಜ, ಹೋಗ್ಬೇಕಾಗಿತ್ತು. ನಮ್ಮ ಅಜ್ಜಿನೂ ಹಂಗೆ ಅಂಬ್ತಿದ್ಲು, ಊರೆಲ್ಲ ಅಣಬಿ ಸಾರನಾಗ ಉಮ್ತಾರೆ, ನಮ್ಮನೆ ಒಂದಿನೂ ಅಣಬಿ ಸಾರು ಮಾಡಲಿಲ್ಲ, ಅಣಬಿಗನ ಹೋಗಿ ಬರಜ್ಜ ಅಂತಾನ. ನೆನ್ನೆ ದಿನ್ಲು ಹಂಗಂದ್ಲು, ಇವತ್ತು ಎದ್ದಾಗ್ಲು ಹಂಗೆ ಅಂದ್ಲು. ನಡಿಚೆ ಹೋಗಿ ಬರೋಣ. ಯಾವ ಕಡೆಗೆ ಹೋದ್ರು ಸಿಗ್ತವೆ. ಒಂದು ಕೆಲಸ ಮಾಡೋಣ, ದಿಣ್ಣೆ ಮ್ಯಾಕ್ ಹೋಗೋಣ. ಹ್ಞೂ, ಈ ಮಳೆಗೆ ಹೆಂಗೋನು ಅಲ್ಲಿ ಹುಣಸೆ ಗಿಡತ್ತ ಎಲ್ಲ ಎದ್ದೇಳ್ತವೆ, ಹೋಗಿ ನೋಡ್ಕೊಂಬರೋಣ ಬಚ್ಚೆ ಇವತ್ತು. ಹ್ಞೂ ಹ್ಞೂ, ಬಾ ಬಾ. ಹ್ಞೂ, ಬಾರ ಎಲೆ, ವರ್ಷಕ್ಕೊಂದ್ಸಲಿ ಅಣಬಿ ಸಾರ್ನಾಗ ಉಮ್ಲಿಲ್ಲ ಅಂದ್ರೆ ಹೆಂಗಲ್ಲ? ಏ, ನೀನು ಬಾ, ಹೋಗಿ ಬರೋಣ. ಓಹೋ, ಏನ್ರಪ್ಪ ಬೋರಜ್ಜನು ರಂಗಜ್ಜ ಏನೋ ಜೋರಾಗಿ ಮಾತಾಡ್ತಾ ಇದ್ದೀರಿ ಇಬ್ರು? ಹಾಂ, ಎಲ್ಗ ಹೋಗನ್ ಬಾ ಅಂತ ಕರಿತಾ ಇದ್ದೀರಾ, ಎಲ್ಗಪ್ಪ ಈಟತ್ಗೆ ಹೋಗ್ತಾ ಇದ್ದೀರಲ್ಲ ಇಬ್ರು? ಲೇ ರಂಗಜ್ಜ, ಇವನು ಗೋವಿಂದಪ್ಪಗೆ ಹೇಳ್ಬೇಡ, ಸುಮ್ಕಿರು. ಹ್ಞೂ, ನಾವು ಅಣಬಿಗೆ ಹೋಗ್ತಿರೋದನ್ನ ಇವ್ನಿಗೆ ಹೇಳ್ಬೇಡ. ತಿರುಗಿ ಇವ್ನಿಗೆ ಹೇಳಿರೆ ಅವನು ಬತ್ತನ್ನ ಮಿಂದಿ. ಬೇಡ, ಸುಮ್ಮನೆ ನಡಿ, ನಾವಿಬ್ಬರೇ ಹೋಗಿ ಬರೋಣ. ಸರಿ ಸರ್ ಕಣಜ್ಜ, ಆತು. ಹ್ಞೂ, ನಾನು ಹೇಳಲ್ಲ, ನೀನು ಹೇಳ್ಬೇಡ. ಎಲೆ, ಎಲ್ಗೆ ಹೋಗನ್ ಗೋವಿಂದಪ್ಪ? ಹ್ಞೂ, ಈ ಗೂಡ್ರ ನೋಡಿ ಹಿಡ್ಕೊಂಡ್ ಕುಂತೈತಿ, ಯಾವಾಗಲೂ ತೋಟ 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 ಅಂತ ತೊಟ್ಟಿಗ್ತಿರ್ತೈತಿ. ಮನೆ ಕೂಕಂಡು ಬೇಜಾರಾತು, ಅದಕ್ಕೆ ಹೊಲ್ದ ಕಡೆಕನ ಓಡಾಡ್ಕೊಂಬರೋಣ ಅಂತನ ಹೊಲ್ಟಿದೀವಿ. ಕಡಲೆ ಬೀಜ ಬೇರೆ ಹಾಕಿದ್ವಲ್ವೇ, ನೆನ್ಕಂಡವೇನೋ ನೋಡ್ಕೊಂಬರೋಣ ಹೊಲಲ್ಲನ ಅಂತನ ಹೋಗ್ತಾ ಇದ್ವಿ. ನೀವು ಕಡಲೆ ಬೀಜ ಹಾಕಿರನಪ್ಪ? ಎಲೆ, ನಾವೇನು ವರ್ಷ ವರ್ಷ ಹಾಕ್ದಂಗೆ 25-30 ಸೇರು ಹಾಕಿಲ್ಲ. ಓ, ಚಟ್ನಿಗೂ ಅದಕ್ಕೂ ಇದಕ್ಕೂ ಸಾರ್ಗೂ ಪಾರ್ಗೂ ಆಗಲಿ ಅಂತನ ಒಂದು ಐದಾರು ಸೇರ ಉದುರಿಸಿದೀವಿ ಅಷ್ಟೇನ. ಹ್ಞೂ, ನಾನು ಅಲ್ಗೂ ಬೇಡ ಬೇಡ ಅಂದೆ. ನಮ್ಮಳಿದ್ದಳು, ಹೇಯ್, ಊರರೆಲ್ಲ ಕಡಲೆ ಬೀಜ ಹಾಕ್ತಾರೆ, ಸಾರಿಗೆ ಪಾರಿಗೆ ಬೇರೆಯವ್ರ ಮನೆಗೆ ಕೇಳೋಕ್ಕಾಕೈತೆ, ನೀನು ಒಂದು ಐದಾರು ಸೇರು ಉದುರಿಸು ಒಂದು ದಿಣ್ಣೆ ಮ್ಯಾಕೆ ಅಂದ್ಲು. ಇನ್ನೇನು ಮಾಡೋದು, ಒಂದು ಎರಡು ಸಾಲ ಹೊಡ್ಕೊಂಡು ಕೊಟ್ಟೆ, ನಮ್ಮಳೇನ ಉದುರಿಸಿಳು. ಒಂದು ಐದಾರು ಸೇರು ಹಾಕಿದೀವಿ ಅಷ್ಟೇ ಕಣಜ್ಜ, ಜಾಸ್ತಿ ಹಾಕಿಲ್ಲ. ಹಂಗಾರೆ ಹಂಗೇನು? ಹ್ಞೂ, ಸರ್ಕಣಪ್ಪ ಆತು. ಎಲ್ಗ ಹೊಲ್ಟಿಜ್ಜ ನೀನು? ಹೋಗು, ನಾನು ರಂಗಜ್ಜನೂ ಹೊಲ್ತ ಕೂಡ ಆಡ್ಕೊಂಬತ್ತೀವಿ. ಹ್ಞೂ ಹ್ಞೂ, ಸರಿ ಆತು, ಹೋಗ್ರಿ. ನಾನು ನೀರು ಕಡೆಗೆ ಹೋಗ್ಬೇಕು, ಹೋಗ್ತೀನಿ. ಅಲ್ಕಣ ಬೋರಜ್ಜ, ಯಾಕೆ ಇವನು ಗೋವಿಂದಪ್ಪಗೆ ನಾವು ಅಣಬಿಗೆ ಹೋಗ್ತಿರೋದನ್ನ ಹೇಳ್ಬೇಡ ಅಂದಿದ್ದು? ಏನು ಮಾಡ್ತಾನ ಅವನು? ಲೇ, ಸುಮ್ಮನೆ ಕುಕ್ಕಳಲೇ ನೀನು, ನಿನಗೆ ಗೊತ್ತಾಗಲ್ಲ. ಅವನಿಗೆ, ಗೋವಿಂದಪ್ಪಗೆ ಎಲ್ಲೆಲ್ಲಿ ಯಾವ್ಯಾವ ಮಳೆಗೆ ಯಾವ್ಯಾವ ಅಣಬೆ ಎದ್ದೇಳ್ತವೆ ಎಂಬುದು ಎಲ್ಲ ಗೊತ್ತೈತಿ. ಹ್ಞೂ, ಎಲ್ಲೆಲ್ಲಿ ಎದ್ದೇಳ್ತವೆ, ಯಾವ ಬದಿನಾಗ ಎದ್ದೇಳ್ತವೆ, ಯಾವ ತೋಟದಾಗ ಎದ್ದೇಳ್ತವೆ, ಯಾವ ಹುಣಸೆ ಗಿಡದಡಿಯಲ್ಲಿ ಎದ್ದೇಳ್ತವೆ ಎಂಬುದು ಅವನಿಗೆಲ್ಲ ಗೊತ್ತೈತಿ. ನಾವೇನ ಅಣಬಿಗೆ ಹೋಗ್ತೀವಿ ಎಂಬುದು ಗೊತ್ತಾದರೆ ಆ ನನ್ನ ಮಗ ನಮ್ಮನ್ನ ತಲೆ ತಪ್ಸಾಕಿ ಬೇರೆ ಕಡೆಗೆ ಹಾಸಿ ಹೋಗಿ ಎಲ್ಲ ಕಿತ್ಕೊಂಬರ್ತಾನೆ ಅಣಬಿನ. ಅದಕ್ಕೆ ಅವ್ನಿಗೆ ಹೇಳ್ಬೇಡ ಅಂತ ಹೇಳಿದ್ದು. ಹ್ಞೂ, ಈಗ ನಾನು ನೀನು ಹೋದ್ರೆ ಈಗ ನಿನಗನ ಸಿಗಲಿ ನನಗನ ಸಿಗಲಿ, ಇಬ್ಬರು ಅರ್ಧ ಅರ್ಧ ಹಂಚ್ಕೊಂಡು ಹೆಂಗನ ಅನುಕೂಲವಾಗಿ ಬರ್ತೀವಿ. ಆ ನನ್ನ ಮಗ ಹಂಗಲ್ಲ, ಅಣಬಿ ಸಿಕ್ಕಿರೆ ಎಲ್ಲ ನನಗೆ ಬೇಕು ಅಂತ ಹೊತ್ಕೊಂಡು ಹೋಗ್ತಾನೆ. ಅದಕ್ಕೆ ನಾನು ಕರಿಬೇಡ ಅಂದಿದ್ದು. ಹಂಗಾರೆ ಹಂಗೇನು? ಅಂಟು ನನ್ನ ಮಗ ಸುಮ್ಕಿರೋ ಅವ್ನು ಗೋವಿಂದ. ಹ್ಞೂ, ಅವ್ನು ಯಾರಿಗನ ಏನನ್ನ ಕೊಟ್ಟು ತಗೊಂಡಂತ ಮನ್ಸಲ್ಲ, ಕಂಜೂಸ್ ನನ್ನ ಮಗ. ಅಂಟು ಅಂದ್ರೆ ಅವ್ರು ಶತ ಅಂಟು. ಹ್ಞೂ, ಒಳ್ಳೆ ಕೆಲಸ ಮಾಡಿದೆ, ನಡಿ ನಾವಿಬ್ಬರೇ ಹೋಗೋಣ. ಅದು ಸರಿ, ಎತ್ತೋಗನೀಗ?
ಏ ನಡಿ ಅಜ್ಜ, ಇಲ್ಲ ಆಸಿ ಮ್ಯಾಗಳಲ್ತಾಗ ಆಸಿನ ಕೆಂಗೋಡ್ ಐತಲ್ಲ, ಆ ಕೆಂಗೋಡ್ನಾಗು ಮಳ್ಳಲ್ದಾಗು ಅಲ್ಲೆಲ್ಲ ಓಡಾಡ್ಕೊಂಡು ಆ ಹುಣಸೆ ಗಿಡದಡೆಲ್ಲ ಆಸಿ ಬರೋ ನಡಿ ಆ ಬದಿನಾಗಿ. ಏನ್ಲ ಬೋರಜ್ಜ, ಎಲ್ಲನ ಕಂಡ್ವೇನ್ಲ ಅಣಬಿ? ಏ, ನಾನು ಇಲ್ಲೆಲ್ಲ ಮಾಗಾಡ್ಕೊಂಡ್ ಬಂದಪ್ಪ, ಒಂದೂ ಸಿಗ್ಲಿಲ್ಲ. ನಿನಗೇನ ಸಿಕ್ಕಿವೇನೋ? ಎಲೆ ಸುಮ್ಮು ಕುಕಳ್ಳ, ನನಗೆ ಸಿಕ್ಕಿದ್ದಿದ್ರೆ ಹಂಗಾರೆ ನಿಂಗೆ ತೋರಿಸ್ತಿರ್ಲಿಲ್ವೇ? ಎಲ್ಲೂ ಎದ್ದಿಲ್ಲಪ್ಪ. ಅಲ್ಲೆಲ್ಲ ಒಂದೆರಡು ನೀರು ತೊಡೆ ಅಂತ ಎದ್ದಿದ್ವು ಒಳಕ. ಏ, ನಾನು ಅವನ್ನೇನು ತಾಂಬ್ಲಿಲ್ಲ. ನೀರು ತೊಡೆ ಏನಂತ ಚೆನ್ನಾಗಿರಲ್ಲ. ಹ್ಞೂ, ಒಂಥರ ಎಲ್ಲ ನೀರು ನೀರು ಹಾಕೈತೆ ಸಾರೆಲ್ಲ. ಅದಕ್ಕೆಲ್ಲ ನಾ ಬುಟ್ನಂತವ್ ಕಂಡ್ರೆ ಕಿತ್ಕೊಂಬನ ಅಂತ ಸುಮ್ಮನಾದೆ. ಎಲ್ಲೂ ಸಿಗ್ಲಿಲ್ಲ ಅಂದರೆ ಹೋಗಿ ಅವನ್ನೇ ಒಂದೆರಡು ಕಿತ್ಕೊಂಡು ಹೋಗ್ತೀನಿ. ನಿನಗೂ ಎಲ್ಲೂ ಸಿಗ್ಲಿಲ್ವೇ? <laughs> ಒಳ್ಳೆ ಚಂದ ಕೆಲ್ಸ ಕಳ್ಳೆ ನೀನು. ನನಗಿನ್ನೆಲ್ಲ ಸಿಗ್ತಾವ, ನಿನ್ನಿಂದೆ ಬತ್ತಾ ಇದ್ದೀನಿ. ಒಂದು ಕೆಲಸ ಮಾಡೋಣ ಬೈಲಿ, ಇಲ್ಲೊಂತ ಉತ್ತದ ಮೇಲೆ ಬದಿನಾಗ ಎದಾಳ್ತವೆ, ಅಲ್ಲಿ ನೋಡ್ಕೊಂಬರಂ ಬಾ, ಲೈದವೇನ. ಎಲೆ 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 ಎಲೆ, ಲೇ ಬೋರಜ್ಜ, ಇನ್ ನೋಡಲ್ಲ, ಇವು ಅಣಬಿ ತಿಂಬ ಅಣಬೆ ಅಲ್ವಲ್ಲ, ನಾಯಿ ಅಣಬೆನೇನ್ಲ ಇವು ಸಂದಿದ್ದೇವೆ? ನೋಡ್ಬರಲೇ, ಯೋಸಂದಿದ್ದೇವೆ. ಲೋ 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 ರಂಗಜ್ಜ, ನಿನ್ ತಲೆಗಿಲೆ ಬುದ್ಧಿ ಐತೆ ಇಲ್ವೇನ್ಲ? ನೋಡಲ್ಲ ಎಂಥ ಚೆನ್ನಾಗಿದ್ದೇವೆ ಇಲ್ಲಿ. ಹಾ, ಎಲ್ಲ ಬುಟ್ಟು ಅಳಕ ಎಲ್ಲ ಇದಾವೆಲ್ಲೋ. ಕಿತ್ಕೊಳ್ಳಲೇ ಕಿತ್ಕೊಳ್ಳೋ, ತಿಂಬ ಅಣಬಿನೇ ಇವು. ನಾಯಿ ಅಣಬೆ ಅಲ್ಲ, ನಮ್ಮ ಅಣಬಿನೇ ತಿಂಬ ಅಣಬಿ, ಕಿತ್ಕ ಸುಮ್ಮನ. ಎಲೆ, ನನಗೆ ಯಾಕೋ ಇವು ನಮ್ಮ ಅಣಬೆ ಅಲ್ಲ ಅನ್ನಿಸ್ತದಪ್ಪ. ಇವು ಯಾಕೋ ನಾಯಿ ಅಣಬಿ ಇದ್ದಂಗೆ ಇದಾವಲ್ಲ, ಇವು ಸೊಂದೆದ್ದೇವೆ, ನಮ್ಮ ಅಣಬಿ ಹಿಂಗೆ ಎದಾಳ್ತವಲ್ಲ ತಿಂಬ ಅಣಬಿ. ಎಲೆ ಸುಮ್ಮನೆ ಬಾರ್ಲ ಇಲ್ಲಿ. ಓಹೋ, ನಂಗೆ ಹಂಗಾರೆ ಗೊತ್ತಲ್ವೇ? ಬಾ ಸುಮ್ಮನೆ ಕಿತ್ಕ ಬಾ. ಅಲ್ಲ ಕಣ್ಲ ರಂಗಜ್ಜ, ಎಂಥ ಚೆನ್ನಾಗಿದ್ದೇವ್ ನೋಡ್ಲ. ಲೇ, ಮ್ಯಾಗ ಮ್ಯಾಗಳವ ಕಿತ್ಕೊಂಡಿಯ, ಬೇರ್ಗತ್ತ ಕಿತ್ಕ. ಹ್ಞೂ, ತಿರ್ಗಿ ನೀನು ಬುಟ್ ಬುಟ್ ಮ್ಯಾಗಳವ ಕಿತ್ಕೊಂಡು ಒಳಕ್ ಬಿಟ್ಟಿಯ, ಅವನ್ನು ಹಾಕಿ ಸಾರು ಮಾಡ್ಬೋದು. ತಿರ್ಗಿ ಆಮೇಲೆ ಬುಟ್ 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 ಕಿತ್ಕೊಂಡು ಒಳಕ್ ಕಿಲ್ಟಿಯ. ಯಾಲ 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 ಕಿತ್ಕೊಳ್ಳ, ನಾನಿಂತ ಅಣಬಿಗಳು ನ್ಯೂಸ್ ಕಿತ್ತಿಲ್ಲ ಏನಿಲ್ಲ. ಆಹಾ ಹಾ, ಎಲ್ಲಿ ನನಗೆ ಹೇಳ್ತಾನೆ, ಅದೇ ಗಾದೆ ಹೇಳ್ತಾರಲ್ಲ, ಅಜ್ಜಿಗೆ ಮೊಮ್ಮಗಳು ಕೆಮ್ಮದ್ ಕಲ್ಸಿಳಂತೆ. ನನಗೂ ಗೊತ್ತೈತೆ, ಕಿತ್ಕೊಳ್ಳ ಎಲೆ ಸುಮ್ಮನೆ.
ಎಲೆ, ನಮ್ಮ ಅಜ್ಜಪ್ಪ ಎತ್ತೋತಾತು, ಎದ್ದಾಗಿಂದು ಕಣಿಗೆ ಕಾಣ್ತಿಲ್ವಲ್ಲ? ಹಾ, ಅಲ್ಲಿ ಎಮ್ಮೆ ಕರುಗಳು ಕಟ್ಟಾಕಿಲ್ಲ, ಸಗಣಿನೂ ಬಾಸಾಕಿಲ್ಲ, ಎದ್ದಿದ್ದ ಎದ್ಮಕ್ಕಿ ಎಲ್ಗ ಹೋಯತಲ್ಲ. ಹಾ, ಯಾರನ್ನ ಕೇಳೋಣಪ್ಪ, ಎತ್ತೋಗಿದ್ದಾತು?
ಏನ್ ಪುಟ್ರಂಗಜ್ಜಿ, ಯಾರನ್ನ ಹುಡ್ಕಾಡ್ತಿದ್ಯಾ, ಯಾರನ್ನ?
ಓಹೋ, ಇರತಕ ಇದ್ದು ಸರಿಯಾದನೆ ಬಂದ. ಈ ಅಜ್ಜಿಗೆ ಕೇಳಿಸಲ್ಲ, ಮೊದ್ಲೇ ಕಿವುಡ. ನಾನು ಯೋಟು ಅಂತ ಬಡ್ಕಮನಪ್ಪ. ಏನೂ ಇಲ್ಲ, ನಮ್ಮ ಅಜ್ಜ ರಂಗಜ್ಜ ಎತ್ತೋತು ಅಂತ ಹುಡ್ಕಾಡ್ತಾ ಇದ್ದೀನಿ, ಎಲ್ಲಾನು ನೋಡ್ದೆ.
ಏನಜ್ಜಿ, ಕಜ್ಜಾಯ ತಿನ್ಬೇಕೆ? ಏ, ಕಜ್ಜಾಯ ಇವಾಗ ಎಲ್ಲಿ ಸಿಗ್ತಾ, ಹೋಗಜ್ಜಿ ಸುಮ್ಮನತ್ತ.
ಅಯ್ಯೋ, ಇವನು ಮನೆ ಹಾಳಾಗೋಗ, ಇವನಿಗೆ ನಾನು ಅಜ್ಜ ಅಜ್ಜ ಅಂದ್ರೆ ಕಜ್ಜಾಯ ಅಂತಾನಲ್ಲಪ್ಪ. ಏನಪ್ಪ ಬಡ್ಕೊಂಡು ಸಾಯನ್ ನಾನೀಗ? ಹಾ.
ಕಜ್ಜಾಯ ಕಜ್ಜಾಯ ಅಲ್ಕಣಜ್ಜು, ನಮ್ಮ ಅಜ್ಜ ಎಲ್ಗೋಯೈತೆ ಅಂತ ಕೇಳ್ತಾ ಇದ್ದೀನಿ, ಹುಡ್ಕಾಡ್ತಾ ಇದ್ದೀನಿ. ಎಲ್ಲಾನು ನೋಡ್ದೆ ನಮ್ಮ ರಂಗಜ್ಜನ್ನ.
ಓ, ನಿಮ್ಮ ಅಜ್ಜನ ಹುಡ್ಕಾಡ್ತಿದ್ಯೋ? ಏ ಪುಟ್ರಂಗಜ್ಜೆ, ಇತ್ತ ಹೊಲ್ದ ಕಡೆಗೆ ಹೋದ್ರು. ಹಾಂ, ಆ ಬೋರಜ್ಜನು ನಿಮ್ಮ ಅಜ್ಜನೂ ಇಬ್ರು ಹೊಲ್ದ ಕಡೆಗೆ ಹೋದ್ರು.
ನೋಡ, ಮಾಡ ಬದುಕ್ ಬಿಟ್ಟು ಮಾಮುಗ್ ಶರಣ್ ಮಾಡಿರೋ ಅಮ್ಮಂಗಿ ಯಾಕೆ ಅರೆ ಹೊಡಿಯಕ್ಕೆ ಎದ್ದೆ ದಾಸ್ಕಿರ ಹೊಲ್ತಕೊಯ್ಯೋ ನೀವು ಅಜ್ಜ, ಏನೋ ಗಂಟಿಕ್ಕವನ ಅಲ್ಲಿ ಎಂಬುದ್ರಂಗಿ.
ಅಗಳಜ್ಜಿ, ಹಂಗಂತಲೇ ಬಂದ್ರು ನೋಡಜ್ಜಿ, ಆ ಕಡೆಯಿಂದ ಬರ್ತಾ ಇದಾರೆ ನೋಡು. ನಿಮ್ಮ ಅಜ್ಜನೂ ಬೋರಜ್ಜ ಇಬ್ರು ಯಾತ ಕರೆ ಕವರ್ನಾಗೆ ಕೈಯಾಗ ಹಿಡ್ಕೊಂಡು ಬರ್ತಾ ಇದಾರೆ ನೋಡು.
ಅಲ್ಕಣಜ್ಜ, ನೀಗೇನ ಒಂದ್ ಈಟನ ಮಾನ ಮರ್ಯಾದೆ ಯಾತನ ಐತೆ? ಹಾ, ಎದ್ದೆ ದಾಸ್ಕಿಲ ಎದ್ದು ಎತ್ಲ ಹೋಗಿದ್ದಲ್ಲ, ಆ ದನ ಕಟ್ಟಕರ ಯಾರು, ಕಸ ಬಸಕರ ಯಾರು, ಹಾಲು ಕರಿಯರ್ ಯಾರು? ಹಾ, ನಿಂಗೇನ್ ಗೊತ್ತಾಗಲ್ವೇ? ನೆನ್ನೆ ಅಷ್ಟೊಂದು ಉಗ್ತಿದ್ದೀನಿ ನಿನಗೆ, ಇನ್ನೂ ಗೊತ್ತಾಗಲ್ವೇ ಅಜ್ಜ ನಿನಗೆ?
ಯಾಲ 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 ಹೆಂಗ್ಸೆ. ಓಹ್, ಒಂದಿನ ಹಂಗಾರೆ ಅತ್ತು ಇತ್ತು ಹೋದ್ರೆ ಎಮ್ಮೆ ದನಗಳ್ನು ನೋಡ್ಕೊಂಡು ಕಾಲು ಕರ್ದು ಕಸ ಬಸಕ್ಕಾಗಲ್ಲ ನಿನ್ನ ಕೈಲಿ. ನಾನು ಎಲ್ಗೂ ಟ್ರಿಪ್ ಹೊಡಿಯಕ್ಕೆ ಹೋಗಿರ್ಲಿಲ್ಲ. ಹ್ಞೂ, ಹೊಲ್ದ ಕಡೆ ಓಡಾಡ್ಕೊಂಬರೋಣಂತ ಹೋಗಿದ್ದೆ.
ಏನು ಹೊಲ್ತಕ್ಕೇನು ಹೋಗಿ ಏನೋ ಕಡ್ಬಿಕ್ಕಿದ್ದೆ ಅಲ್ಲಿ, ತಾಂಬರಕ್ಕೆ ಹೋಗಿದ್ದೆ?
ಹೇ, ಮುಚ್ಕೊಂಡ್ ಕುಕಳೆ ಕಂಡೆವ್ರೆ. ನೆನ್ನೆ ದಿನ ಏನಂದೆ ನೀನು? ಹಾಂ, ಎಲ್ಲನ ಒಂದೆರಡು ಅಣಬೆ ಹುಡಿಕೆಂಬ ಹೋಗು ಅಂತ ಹೇಳಿಲ್ವೇ? ಅದಕ್ಕೆ ನಾನು ನಮ್ಮಳು ಹೇಳೇವಳೆ ಪಾಪ ಅಣಬೆ ಸಾರ್ನಾಗ ಉಮ್ಮಂಗಾಯ್ತಲ್ಲ ಒಜ್ಜಿಗೆ ಅಂತ ಹೇಳ್ಬಿಟ್ಟು ನಾನು ಕಷ್ಟಪಟ್ಟು ಹೊಲ್ದಾಗೆಲ್ಲ ಹುಡಿಕೊಂಡು ಅಣಬೆ ತಕೊಂಬಂದ್ರೆ ನೀನು ನನ್ನೇ ಬೈತಿದ್ಯೆ, ಹಾಂ?
ಹೈ, ಹಂಗಾರೆ ಅಣಬೆ ಕಿತ್ಕೊಂಬರಕ್ ಹೋಗಿದ್ದೇನಜ್ಜ? ಆಹಾ, ಸಿಕ್ಕಿವ ಸಿಗ್ಲಿಲ್ವಾ? ಕಿತ್ಕೊಂಬಂದಿರಂಗಿಜ್ಜ, ಕೈಯಾಗ ಯಾತ ಇದಾವೆ.
ಈಗಳೇ ಈಗಳೇ, ನಿನಗೆ ಯೋಟ್ ಮಾಡಿರೋ ನಿನಗೆ ಉಪಕಾರ ಮಾಡಬಾರ್ದು ಅನ್ನಿಸ್ತೈತಿ. ಹ್ಞೂ, ಎಸಟೆ ನಾವು ಊರರೆಲ್ಲ ಅಣಬೆ ಸಾರ್ನಾಗ ಉಮ್ತಾರೆ, ನನ್ನ ಹೆಂಡ್ತಿನೂ ಅಣಬೆ ತಿಂಬ್ಲಿ, ನನ್ನ ಮೊಮ್ಮಗ ನನ್ನ ಮಕ್ಕಳು ಸೊಸೆ ಎಲ್ಲ ಅಣಬೆ ಸಾರ್ನಾಗ ಉಮ್ಲಿ ಅಂತ ನಾನು ಹೊಲ ದಿಣ್ಣೆ ಅಂದಂಗೆ ಕಲ್ಲು ಮುಳ್ಳು ಅಂದಂಗೆ ಓಡಾಡಿ ಅಲ್ಲೂ ಇಲ್ಲೂ ಹುಡಿಕೆ ಅಣಬೆ ತಂದಿದ್ರೆ ನೀನು ನನ್ನೇ ಬೈತಿದ್ಯಲ್ಲ. ನೋಡ್ಲಿ ಅಕ್ಕ ಹಾಕು.
ಸಾರಿ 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 ಕಣಜ್ಜವು, ಸಾರಿ. ಹ್ಞೂ, ಬುಟ್ ಸಿಕ್ಕ್ಯವ ಅಳಕ ಸಿಕ್ಕ್ಯವ ಬರೇನ?
ಏಯ್, ಎಲ್ಲ ಬುಟ್ ತಂದಿನ ಕಣಿ, ಮಂತಕ್ಕೆ ತಗೊಂಡೋಗಿ ಚೆನ್ನಾಗಿ ಒಂದು ಎರಡು ಸಲ ನೀರ್ನಾಗ ತೊಳೆದು ಸಾರು ಮಾಡಿ ನಡಿ.